ನಲ್ಲಿ ಒಂದು ಜ್ವಲಂತ ಸಮಸ್ಯೆ ಏನಪ್ಪ ಅಂದರೆ ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲು.
ಒಂದು ನಿಮಿಷ ತಾಳ್ರಿ. ಹೇಮಾವತಿ ಎಕ್ಸ್ ಕ್ಯಾನಲ್ ನಾನು ಬಂದಮೇಲೆ ಆಯ್ತೇನಪ್ಪ?
ಇಲ್ಲ, ಆಗಿಲ್ಲ.
ನಾನು ಬಂದಮೇಲೆ ತಪ್ಪು ಮಾಡಿದ್ದೀನೇನಪ್ಪ? ಇಲ್ಲ ಅದಕ್ಕೇನು ಸಪೋರ್ಟ್ ಮಾಡಿದ್ದೀನೇನಪ್ಪ? ನಾನು ಎಲ್ಲರಿಗೂ ಹೇಳಿದೆ, ಇದು ಕ್ಯಾನ್ಸಲ್ ಆಗಿರೋದನ್ನು ಮತ್ತೆ ಮಾಡೋರೆ, ಕೋರ್ಟ್ಗೆ ಹೋಗ್ಬಿಟ್ಟು ಒಂದು ಸ್ಟೇ ತೊಗೊಳ್ರಿ, ಅದಕ್ಕೇನು ಬೇಕೋ ಅವ್ನು ಮಾಡ್ತೀನಿ ಅಂದೆ. ಅದನ್ನು ಯಾರೂ ಮಾಡ್ತಾಯಿಲ್ಲ. ಇವರೆಲ್ಲ ಒಂದು ಕಡೆ ಉಯ್ಯೋ ಉಯ್ಯೋ ಮಾಡ್ರೆ ಏನು ಕೆಲಸ ಮಾಡ್ತಾವೆ? ಸರ್ಕಾರ ಯಾರು ನಂದಿದೆಯಾ? ನಾನು ಪರಮೇಶ್ವರ್ ಮನೆಗೆ ಹೋಗಿ ಹೇಳಿದೆ, ಎಲ್ಲರಿಗೂ ಹೇಳಿದೆ, ಪ್ರತಿಯೊಂದು ಮಾಡಿದೆ. ನಾನೊಬ್ಬ ಮಂತ್ರಿಯಾಗಿ, ನೀರಾವರಿ ಮಂತ್ರಿಯಾಗಿ ನಾನು ರೋಡ್ಗೆ ಬಂದು ನಿಂತ್ಕೊಂಡು ಕೆಲವು ಪ್ರೊಟೆಸ್ಟ್ ಮಾಡೋಕೆ ಬರ್ತದೇನು ರೀ? ಬರ್ತದೆ ಹೇಳಿ ನೀವೇನೆ. ಅದಕ್ಕೆ ನಾನು ಇವತ್ತು ಹೇಳ್ತೀನಿ, ಸುಪ್ರೀಂ ಕೋರ್ಟ್ ಬೇಕಿಲ್ಲರಿ.
ಸರ್, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ. ಕುಡಿಯೋ ನೀರಿಗೆ ಸ್ಟೇ ಯಾವುದೇ ರೀತಿಯ ತಕರಾರು ಮಾಡಬಾರ್ದು ಅಂತ ಇದೆ.
ಅಲ್ಲ, ಒಂದು ನಿಮಿಷ ತಾಳಿ. ಅಲ್ಲ ಅಲ್ಲ, ಒಂದು ನಿಮಿಷ.
ನೀವು ಸ್ಟೇ ತೊಗೊಂಬನ್ನಿ ಅಂತಿದ್ದೀರಾ.
ಕುಡಿಯೋ ನೀರಿಗೆ ಈಗಾಗಲೇ ರೆಡಿ ಇದೆ. ಅದು ಕುಡಿಯೋ ನೀರ್ದಲ್ಲ ರೈನ್ ಆಗ್ತಾ ಇರೋದು. ಎಕ್ಸ್ಪೆಕ್ಸ್ ಏನಕ್ಕೆ ಬೇಕು? ಮಂಚಿನ ಬೆಲೆ ಇಲ್ವಾ? ತಿಪ್ಕೊಂಡಳ್ಳಿ ಇಲ್ವಾ? ಮಂಚಿನ ಬೆಲೆ ತಿಪ್ಕೊಂಡಳ್ಳಿ ಎಲ್ಲಿದೆ?
ಅಲ್ಲ, ಈಗ ಅವರು ಮಾಗಡಿನಲ್ಲಿದೆ ಸರ್, ಮಾಗಡಿನಲ್ಲಿದೆ ಸರ್.
ಅಲ್ಲ, ಎಲ್ಲಿದೆ ರೀ? ಅದೇ ಹೇಳ್ರಿ ಮೊದಲು, ಎಲ್ಲಿದೆ ಅದು? ಅದು ಯಾರಿಗೆ ಬೇಕಾಗ್ತದೆ? ಅದು ನಮಗೂ ಅನುಕೂಲನಾ, ಅವ್ರಿಗೆ ಅನುಕೂಲನಾ? ಮತ್ತು ಇಲ್ಲಾಗ ಯಾಕೆ ನೀನು ತೊಗೊಂಡು ಹೋಗ್ತೀರಾ?
ಅವ್ರಿಗೆ ಅನುಕೂಲ ಸರ್. ಅದೇ ಈಗ ಸ್ಟೇ ಅಂದು
ಒಂದು ನಿಮಿಷ ತಾಳಿ. ಅದನ್ನು ನೀವು ಮೂವ್ ಮಾಡಿದರೆ ಕೋರ್ಟಲ್ಲಿ ಏನೋ ಒಂದು ಡೈರೆಕ್ಷನ್ ಸಿಗೋದಲ್ವೇನಪ್ಪ? ಅಲ್ಲ ಹೇಳಿ, ಮಂಚಿನ ಬೆಲೆ ಮಂಚ ಮಂಚಿನ ಮುಂದಿನ ತಾಳಿ ತೀರ್ಮಾನ ಯಾವುದು ಏನೋ ಅಂತ ಗೊತ್ತಿಲ್ಲ ನನಗೆ.
ಅಲ್ಲ, ಹಿಂದಿನ ತೀರ್ಪು ಉಲ್ಲೇಖ ಮಾಡೋದಾದರೆ
ನನಗೆ ಗೊತ್ತಿರೋದು ಮನುಷ್ಯತ್ವ.
ಇಲ್ಲ.
ಒಂದು ಜಿಲ್ಲೆ ಕಣ್ಣು ಮಣ್ಣು ಮಣ್ಣು ಇನ್ನೊಂದು ಕಣ್ಣು ನಿನಗೆ ಸುಣ್ಣ ಅಲ್ಲ. ನಾನು ಈಗಾಗಲೇ ಎಲ್ಲರಿಗೂ ಹೇಳಿದ್ದೀನಿ, ಪ್ರತಿಯೊಂದು ಹೇಳಿದ್ದೀನಿ, ಅದರ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ತಾತ್ವಿಕವಾಗಿ ಅವರೇನೋ ಕಮಿಟಿ ಮಾಡ್ಕೊಂಡಿದ್ದಾರೆ. ನನಗೇನು ಪೂರ್ತಿನೂ ಕೂಡ ನಾನು ಯಾರ್ಯಾರಿಗೆ ಹೇಳಬೇಕು ಮಾತಾಡಿದ್ದೀನಿ. ಒಂದು ಎರಡನೇದು ಒಂದೇ ಒಂದು ಪರಿಹಾರ ನಾನು ಏನು ಹೇಳಿದ್ದೀನಿ ಅದಾದರೆ ಎಲ್ಲವೂ ಸರಿ ಹೋಗ್ತದೆ. ಯಾವುದೋ ಕಾಲದಲ್ಲಿ ಏನೋ ಆಗಿರೋದನ್ನ ನನ್ನಂತ ಅಂದ್ಬಿಟ್ಟು ನಾನೇನು ತಪ್ಪು ಮಾಡಿದ್ದೀನಿ? ಏನು ತಪ್ಪು ಮಾಡಿದ್ದೀನಿ ಹೇಳಿ? ಇಪ್ಪತ್ತ್ಮೂರು ಸಾವಿರ ಕೋಟಿ ರೂಪಾಯಿ ತಂದೆ ಭಾರತ ಸರ್ಕಾರದಿಂದ ನನ್ನ ಕ್ಷೇತ್ರಕ್ಕೆ, ಅದೇ ತಪ್ಪಾ? ಎರಡು ಲೈನ್ಗಳು ನಿಂತೋಗಿದ್ದು ಮಾಡಿದ್ದು ಅದೇ ತಪ್ಪಾ? ನೀರಾವರಿ ಯೋಜನೆಗಳನ್ನು ಶುರು ಮಾಡಿ ತಪ್ಪಾ? ಭದ್ರಾ ಮೇಲ್ದಂಡೆಗೆ ಯಾವ ಯಾವ ರೀತಿ ಮಾಡಬೇಕು ಅಂತ ಕೇಳ್ತಾ ಇರೋ ತಪ್ಪಾ? ಎತ್ತಿನೊಳೆ ಮಧುಗಿರಿ ಮತ್ತು ಕೊರಟಗೆರೆ, ಮಧುಗಿರಿಗೆ ಅನ್ಯಾಯ ಆಗಿತ್ತು, ಅದನ್ನು ಸರಿಪಡ್ತಾ ಇರೋ ತಪ್ಪಾ? ಇದೇನಿದೆ ಮೊದಲಿಂದ ಯಾರಿದ್ರು ಅವ್ರು ಮಾಡಬೇಕಾಯ್ತದ ಕೆಲಸನ.
ಈಗ
ನೀವು ಮಾಡ್ರಪ್ಪ ಅಂತೀನಿ, ಮಾಡೋದು ಬಿಡೋದು ಅವ್ರು ಸೇರಿದ್ದು. ಒಂದು ಇದು ಪಾರ್ಟಿಗಲ್ಲ, ಇದು ಸರ್ಕಾರ ವಿವೇಚನೆ ಇಲ್ದಿರ ಈ ರೀತಿಯ ತೀರ್ಮಾನ ಮಾಡುವಾಗ ರಾಜ್ಯ ಸರ್ಕಾರ, ರಾಷ್ಟ್ರದ ರಾಜ್ಯದ ಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕಾಯ್ತದೆ. ನಾನು ಬೇರೆಯವ್ರ ಬಗ್ಗೆ ಮಾತಾಡೋದಿಲ್ಲ. ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಅವರೇ, ನೀರಾವರಿ ಸಚಿವರು ಅವರೇ. ಅವರು ರಾಜ್ಯದ ಮುಖ್ಯಮಂತ್ರಿನೇ ವಿನಃ ರಾಮನಗರ ಜಿಲ್ಲೆಗೆ ಮಂತ್ರಿ ಅಲ್ಲ. ಹೋಗ್ಲಿ, ತೊಗೊಂಡೋಗ್ಲಿ. ಇವತ್ತಲ್ಲಿ ಇದಿದೆ, ಕುಣಿಗಲ್ಲಿದೆ, ಕುಣಿಗಲ್ ಕೆರೆಯಿಂದ ಅವ್ರು ಏನು ಬೇಕಾದ್ರೂ ಮಾಡಲಿ, ಕುಣಿಗಲ್ ಕೆರೆ ತುಂಬಿಸೋದಕ್ಕೆ ಏನಿದೆ ಮಾಡಲಿ. ಇದೆಲ್ಲ ಮಾಡಿ ಒಂದು ಹಂತ ಮುಗ್ದೇ ಹೋಗಿದೆ. ನಾನೆಲ್ಲ ಮಧ್ಯದಲ್ಲಿ ಸಿಕ್ಕಾಣೆ ಅಂತ ನೀವೇನು ಮಾಡ್ತಾ ಇದ್ದೀರಿ ಮಾಧ್ಯಮದವರು? ಸಿಗೋನೊಬ್ಬನೇ ಅಂತ ನಮ್ಮನ್ನು ಆಟ ಆಡ್ಸೋಕೆ ಹೋಗ್ಬೇಡಿ.
ಸರ್ ಸರ್ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ.